ನಾವಿವಾಗ ಏನು ಮಾಡ್ತಿದ್ದೀವಿ ಅಂದರೆ, ಮಿಕ್ಸಿಯಲ್ಲಿ ರುಬ್ಬಿಟ್ಟಂಥ ದೋಸೆ ಮಾವಿಗೆ ಇದನ್ನು ರುಬ್ಬಿಬಿಟ್ಟು ಮಿಕ್ಸಿ ಮಾಡಿ ದೋಸೆ ಮಾಡ್ತಾಯಿದ್ದೀವಿ. ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಗ್ಲಾಸು ಅಕ್ಕಿ ಹಾಕುವಷ್ಟು ಅಕ್ಕಿ ಹಾಕಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ ರುಬ್ಕೋಬೇಕು. ಇದನ್ನು ದೋಸೆ ಹಿಟ್ಟಲ್ಲಿ ಅದಕ್ಕೆ ಮಾವಿನಕಾಯಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಜೀರಿಗೆ ಹಾಕಿ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀವಿ. ಮಿಕ್ಸ್ ಮಾಡಿ ದೋಸೆ ಹಾಕೋಕ್ಕೆ ರೆಡಿ ಮಾಡ್ತೀವಿ ಇವಾಗ. ನಿಮಗೆ ದಪ್ಪ ಬೇಕಾದರೆ ದಪ್ಪ ಮಾಡ್ಕೋಬೋದು, ತೆಳು ಬೇಕಾದರೆ ತೆಳುವಾಗಿ ಮಾಡ್ಕೋಬೋದು. ನಿಮಗೆ ಹೆಂಗೆ ಬೇಕು ಆ ಚಾಯ್ಸ್ ಮಾಡ್ಕೊಳ್ಳಿ. ಇವಾಗ ಇದರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಫಸ್ಟು ನಾನು ಎಣ್ಣೆ ಹಾಕಿಲ್ಲ. ಅದು ಚೆನ್ನಾಗಿ ಬೇಯಬೇಕು. ಬಿಸಿ ಹಾಕ್ಕೊಳ್ಳಿ. ಗರಿ ಗರಿಯಾದ ದೋಸೆ ರೆಡಿ ಆಗುತ್ತೆ. ಇವಾಗ ನೋಡಿ, ಒಳ್ಳೆ ಚೆನ್ನಾಗಿರುವ ದೋಸೆ, ಮಾವಿನಕಾಯಿ ದೋಸೆ ಬಂದಿದೆ. ಒಂದು ಚಿಕ್ಕ ಟೀ ಗ್ಲಾಸಲ್ಲಿ ಒಂದು ಗ್ಲಾಸಿಗೆ ಒಂದು ಮಾವಿನಕಾಯಿ ಹಾಕಿ ಇವಾಗ ನಾವು ಮಾಡಿದ್ದೀವಿ. ಇದು ತುಪ್ಪ ಜೊತೆನೋ ಚಟ್ನಿ ಜೊತೆನೋ ನಿಮಗೆ ಯಾವ ಹೆಂಗೆ ಬೇಕೋ ಹಂಗೆ ತಿನ್ಕೋಬೋದು. ಇವಾಗ ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ, ತುಂಬ ಸ್ಮೂತಾಗಿದೆ, ತುಂಬ ಟೇಸ್ಟಿಯಾಗಿದೆ. ಒಂದು ನಾವು ತುಪ್ಪ ಆಮೇಲೆ ಟೊಮೆಟೊ ಚಟ್ನಿ ಮಾಡ್ಕೊಂಡಿದ್ದೀವಿ. ನಿಮಗೆ ತೆಂಗಿನಕಾಯಿ ಚಟ್ನಿನ ನೀವು ಯಾವ ಚಾಯ್ಸಲ್ಲಿ ಯಾವ ಚಟ್ನಿಯಲ್ಲಿ ಇರ್ತೀರ ಆ ಚಟ್ನಿಯಲ್ಲಿ ಮಾಡ್ಕೋಬೋದು. ನಿಮಗೆ ಸ್ವೀಟ್ ಬೇಕನ್ನಿಸಿದರೆ ಇದರಲ್ಲೇ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು.